Parvati ಮತ್ತೊಂದು ಮಾತನ್ನು ಕೇಳ್ತಾಳೆ. ನಿಜ, ಎಲ್ಲವೂ ಕರ್ಮದಿಂದ ನಮಗಾಗೋದಾದರೆ ಜನ ಅನೇಕ ಗ್ರಹಗಳ ಪೂಜೆ ಮಾಡ್ತಾರಲ್ಲ, ಯಾಕೆ ಅಂತ. ನನಗೆ ಶನಿ ಗ್ರಹದಿಂದ ಅನಿಷ್ಟ, ಅಥವಾ ಬೇರೆ ಬೇರೆ ಗ್ರಹಗಳು ಬೇರೆ ಬೇರೆ ಸ್ಥಾನದಲ್ಲಿ ಇದ್ದದ್ದಕ್ಕೆ ಏನೋ ಅನಿಷ್ಟವಾಗತ್ತೆ ಅಂತ ಹೇಳ್ತಾರೆ. ಹೀಗಾಗಿ ಆ ಗ್ರಹಗಳ ಮಂತ್ರಗಳ ಜಪ, ಅದರ ಹೋಮಗಳು, ಹವನಗಳು, ಶಾಂತಿ, ಪೂಜೆ, ದಾನ ಇವುಗಳೆಲ್ಲವನ್ನ ಮಾಡ್ತಾರೆ. ಏನಿದಕ್ಕೆ ಸಂಬಂಧ? ರುದ್ರದೇವರೇ, ನೀವು ಹೇಳುವ ಮಾತು ಕೇಳಿದರೆ ಅತ್ಯಂತ ಸ್ಪಷ್ಟವಾಗಿ ಪ್ರತಿಯೊಬ್ಬ ಜೀವ ತಾನು ಮಾಡುವ ಕರ್ಮಕ್ಕೆ ತಕ್ಕ ಫಲವನ್ನು ತಾನು ಅನುಭವಿಸ್ತಾನೆ. ಇಲ್ಲಿ ಗ್ರಹಗಳ ಪಾತ್ರ ಏನು? ಗ್ರಹಗಳಂತೂ ಜಡ, ಸರಿ. ಆ ಗ್ರಹಾಭಿಮಾನಿ ದೇವತೆಗಳಿದ್ದಾರೆ, ಅವರು ಚೇತನರು, ಚೇತನರು ನಿಜ, ಅವರು ದೊಡ್ಡವರು ನಿಜ. ಆದರೆ ನಮ್ಮ ಕರ್ಮಗಳಿಗೂ ಆ ಗ್ರಹಗಳಿಗೂ ಸಂಬಂಧವೇನು? ನಾನು ಮಾಡಿದ ಶುಭ ಕರ್ಮಕ್ಕೆ ನಾನು ಸುಖವನ್ನು ಅನುಭವಿಸ್ತೇನೆ, ಅಶುಭ ಕರ್ಮಗಳಿಗೆ ತಕ್ಕ ದುಃಖಗಳನ್ನು ಅನುಭವಿಸ್ತೇನೆ. ಅದು ನನ್ನ ಹಣೆ ಬರಹ ಅಷ್ಟೇ. ಇಲ್ಲಿ ಗ್ರಹಗಳ ಪಾತ್ರ ಏನಿಲ್ಲ. ಇಲ್ಲ ಅಂತಾದಾಗ ಆ ಗ್ರಹಾರಾಧನೆಯನ್ನು ಮಾಡಿ ಪ್ರಯೋಜನವೇನು ಅಂತ. ಎಷ್ಟು ಪ್ರಾಕ್ಟಿಕಲ್ ಆದ ಸಮಸ್ಯೆ, ಎಲ್ಲರ ತಲೆಯಲ್ಲಿ ಬರುವಂತಹ ಪ್ರಶ್ನೆ. ಉಮಾದೇವಿ ಎಲ್ಲರ ಪರವಾಗಿ ಕೇಳಿದ್ದಕ್ಕೆ ರುದ್ರದೇವರು ಸಮಾಧಾನ ಹೇಳ್ತಾರೆ. ಬಹಳ ಸರಿಯಾಗಿ ನೀನು ತಿಳಿದುಕೊಂಡಿದ್ದೀಯಾ, ನಿಜ. ಗ್ರಹಗಳಿಂದ ನಮಗೆ ಸುಖ, ಗ್ರಹಗಳಿಂದ ದುಃಖ ಅಲ್ಲ. ನಮ್ಮ ಪುಣ್ಯಕರ್ಮಗಳಿಂದಲೇ ಸುಖ, ಪಾಪಕರ್ಮಗಳಿಂದಲೇ ದುಃಖ. ಇದು ಸತ್ಯ, ಇದು ನಿಶ್ಚಿತ. ಗ್ರಹಗಳು ಮಾಡುವ ಕೆಲಸವೇನು ಅಂದರೆ, ನಾವು ಹಿಂದೆ ಮಾಡಿದ ಪುಣ್ಯ ಅಥವಾ ಪಾಪ ಕರ್ಮಗಳು ಏನು ಅಂತ ನಮಗೆ ಗೊತ್ತಿಲ್ಲ. ಪುಣ್ಯದ ಫಲವಾಗಿ, ಪಾಪಗಳ ಫಲವಾಗಿ ನಾವೇನು ಮುಂದೆ ಸಮೀಪದಲ್ಲಿ ಅನುಭವಿಸುವುದಕ್ಕುಂಟು ಅದು ನಮಗೆ ಗೊತ್ತಿಲ್ಲ. ಭೂತ ಗೊತ್ತಿಲ್ಲ, ಮಾಡಿದ್ದೇನು, ಭವಿಷ್ಯ ಗೊತ್ತಿಲ್ಲ, ಏನು ಅನುಭವಿಸಬೇಕಾಗಿದೆ ಅದನ್ನು ಗೊತ್ತು ಮಾಡಿಕೊಡುವುದಕ್ಕೆ ಮಾತ್ರ ಗ್ರಹಗಳು ಕೆಲಸ ಮಾಡುತ್ತವೆ. ಉದಾಹರಣೆಗೆ, ಒಂದು ವಾಹನ ಮುಂದೆ ಸಾಗುವಾಗ ಮುಂದೆ ಸಾಗಬೇಕು, ಸಾಗಬಾರದು ಅಂತ ತೋರಿಸುವುದಕ್ಕೆ ಸಿಗ್ನಲ್ಗಳಿರುತ್ತೆ. ಹಸಿರು ನಿಶಾನೆ ಹೋಗುವುದಕ್ಕೆ ಅನುಮತಿಯನ್ನು ನೀಡುತ್ತೆ, ಕೆಂಪು ನಿಶಾನೆ ಇದ್ದರೆ ಹೋಗುವುದಕ್ಕೆ ತಡೆ ಹೇಳುತ್ತೆ. ಹಾಗಾದರೆ ಹೋಗುವುದನ್ನು ತಡೆಯುವುದು ಕೆಂಪು, ಹೋಗುವುದಕ್ಕೆ ಅನುವು ಮಾಡಿಕೊಡುವುದು ಹಸಿರು. ಅಂದರೆ ಹಸಿರು ಬಣ್ಣದಲ್ಲಿ ನಾನು ಮುಂದೆ ಸಾಗುವಂತೆ ಮಾಡುವುದಕ್ಕೆ ಬೇಕಾದ ಏನಾದರೊಂದು ವೈಜ್ಞಾನಿಕ ಕಾರಣ ಉಂಟಾ? ವಾಹನ ಮುಂದೆ ಚಲಿಸುವುದಕ್ಕೆ ಆ ಹಸಿರು ಶಕ್ತಿಯನ್ನು ನೀಡುತ್ತದ?
ಇಲ್ಲ. ಅಥವಾ ಕೆಂಪು ಆ ವಾಹನಕ್ಕೆ ಬ್ರೇಕ್ ಹಾಕುವಂತೆ ಮಾಡ್ತದ? ಮುಂದೆ ಸಾಗದೇ ಇರುವಂತೆ ಏನಾದರೂ ಒಂದು ತಡೆ ಮಾಡುವ ಶಕ್ತಿ ಕೆಂಪು ಬಣ್ಣದಲ್ಲಿ ಉಂಟಾ? ಇಲ್ಲ. ಎಲ್ಲರಿಗೂ ಗೊತ್ತಲ್ಲ, ನಾವು ವಾಹನದಲ್ಲಿ ಕುಳಿತ ವ್ಯಕ್ತಿಗಳು ಎಕ್ಸಲರೇಟರ್ ಮೇಲೆ ಕಾಲು ಒತ್ತಿದರೆ ವಾಹನ ಮುಂದೆ ಸಾಗತ್ತೆ, ಬ್ರೇಕ್ ಮೇಲೆ ಕಾಲು ಒತ್ತಿದರೆ ವಾಹನ ನಿಲ್ಲತ್ತೆ. ಬ್ರೇಕ್ ವಾಹನ ನಿಲ್ಲಿಸುವುದು, ಎಕ್ಸಲರೇಟರ್ ವಾಹನವನ್ನು ಮುಂದೆ ಸಾಗಿಸುವುದು ಹೊರತು ಕೆಂಪು ಅಲ್ಲ, ಹಸಿರು ಅಲ್ಲ. ಹಾಗಾದರೆ ಹಸಿರು ಕೆಂಪುಗಳೇನು? ಹಸಿರು ಕೆಂಪುಗಳೇನು ಅಂದರೆ, ಮುಂದೆ ವಾಹನಗಳು ಬೇರೆ ನಿಂತಿವೆ, ಅಥವಾ ರೋಡು ಕೆಟ್ಟಿದೆ, ಅಥವಾ ಇನ್ನೇನೋ ಸಮಸ್ಯೆ ಇದೆ, ಅದಕ್ಕೆ ಮುಂದೆ ಸಾಗುವುದು ಬೇಡ ಅಂತ ಸೂಚನೆ ಕೊಡುವುದು ಮಾತ್ರ ಆ ಕೆಂಪು. ವಾಹನವನ್ನು ತಡೆಯೋದಲ್ಲ, ಸೂಚನೆ ಕೊಡುವುದಷ್ಟೆ. ಹಸಿರು ನಮಗೆ ಶಕ್ತಿ ಕೊಡುವುದಲ್ಲ, ಸೂಚನೆ ಕೊಡುವುದಷ್ಟೆ. ಅದರಂತೆ ನಿನ್ನ ಹಿಂದಿನ ಕರ್ಮಗಳೇನು, ಅದಕ್ಕೆ ನೀನೇನು ಮುಂದೆ ಅನುಭವಿಸಬೇಕಾಗಿದೆ ಅಂತ ಸೂಚನೆ ಕೊಡುವುದಕ್ಕೆ ಗ್ರಹಗಳ ಗತಿ ಇರುತ್ತೆ ಹೊರತು ಗ್ರಹಗಳೇ ನಮಗೆ ಸುಖ ದುಃಖಗಳನ್ನು ಕೊಡುವುದಲ್ಲ, ತೋರಿಸುವುದಷ್ಟು. ಆದರೆ ಆಲೋಚನೆ ಮಾಡಿ, ದೇವರ ಸೃಷ್ಟಿ, ದೇವರ ವ್ಯವಸ್ಥೆ ಎಂತಹ ಅದ್ಭುತವಾದದ್ದು ಅಂತ ಮಾತ್ರ ಗಮನಿಸಬೇಕು. ನಮ್ಮ ಕರ್ಮಗಳಿಗೆ ತಕ್ಕಂತೆ ನಮಗೆ ಸುಖ ದುಃಖಗಳು ನಿಜ. ಆದರೆ ನಮ್ಮ ಈಗ ಇನ್ನು 4 ದಿನಕ್ಕೆ ನನಗೇನು ಸುಖವೋ ದುಃಖವೋ, ಇವತ್ತು ನನಗೆ ಸುಖವೋ ದುಃಖವೋ, ಈ ಕೈಗೆತ್ತಿಕೊಂಡ ಕಾರ್ಯದಲ್ಲಿ ಯಶಸ್ಸೋ ಅಪಯಶಸ್ಸೋ, ಇದನ್ನು ನನ್ನ ಗ್ರಹಗತಿಯನ್ನು ನೋಡಿ ಜ್ಯೋತಿಷ್ಕರು ಹೇಳ್ತಾರೆ ನಿಜ. ಆದರೆ ಆ ವ್ಯವಸ್ಥೆ ಮಾಡಿಕೊಟ್ಟ ದೇವರ ಶಕ್ತಿ ಎಷ್ಟು ಅದ್ಭುತ, ಅಚಿಂತ್ಯ ಅಂತ ಚಿಂತನೆ ಮಾಡಿ, ಅಚಿಂತ್ಯ ಅಂತ ಚಿಂತನೆ ಮಾಡಿ. ಯಾಕೆ ಅಂದರೆ ಇವತ್ತು ಒಂದೇ ದಿನ ಈ ಗ್ರಹ ಯಾರಿಗೆ ಸುಖವಾಗತ್ತೆ ಅಂತೂ ಹೇಳುತ್ತೆ, ಯಾರಿಗೆ ದುಃಖವಾಗತ್ತೆ ಅಂತೂ ಹೇಳುತ್ತದೆ. ಎಷ್ಟು ಜನ ಇದ್ದಾರೆ? ನಾನು ಒಬ್ಬನೇನಾ ಈ ಜಗತ್ತಿನೊಳಗಿರೋದು? ಕೋಟಿ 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 ಜೀವರಾಶಿಗಳಿದ್ದಾರೆ. ಆ ಎಲ್ಲ ಜೀವರಾಶಿಗಳಿಗೆ ಯಾರಿಗೆ ಸುಖ, ಯಾರಿಗೆ ದುಃಖ, ಇದನ್ನು ಇವತ್ತಿನ ಗ್ರಹಗತಿಯಿಂದ ಹೇಳಬಹುದು. ಒಂದೇ ಕ್ಷಣದಲ್ಲಿ ಹುಟ್ಟಿದಂತಹ ಸಹಸ್ರ ಸಹಸ್ರ ಜನ ಇರ್ತಾರೆ. ಅವರೆಲ್ಲರ ಭವಿಷ್ಯ ಒಂದೇ ತರಹ ಇರಬೇಕು. ಯಾಕಂದರೆ ಆ ರೀತಿಯ ಕುಂಡಲಿಯನ್ನು ನೋಡಿ ಅದೇ ಭವಿಷ್ಯ ತಾನೇ ಹೇಳೋರು ಜ್ಯೋತಿಷಿಗಳು. ಅಂದರೆ ಜನ್ಮಾಂತರದಲ್ಲಿ ಯಾವ ತರಹದ ದುಃಖವನ್ನು ಅನುಭವಿಸುವುದಕ್ಕೆ ಬೇಕಾದ ಪಾಪಗಳನ್ನು ಮಾಡಿದ ಸಾವಿರಾರು ಜನ ಇದ್ದಾರೆ. ಅವರೆಲ್ಲರನ್ನ ಕಲೆ ಹಾಕಿ ಸರಿಯಾಗಿ ಆ ಕ್ಷಣದಲ್ಲಿ ಅವರಿಗೆ ಜನ್ಮ ಆಗಬೇಕು, ಹಾಗೆ ದೇವರ ವ್ಯವಸ್ಥೆ ಮಾಡಿರ್ತಾರೆ. ಅದು ಭಾರತದಲ್ಲಿ ಆಗಿರಬಹುದು, ಬೇರೆ ದೇಶದಲ್ಲಿ ಆಗಿರಬಹುದು, ಎಲ್ಲಿಯೇ ಆಗಿರಬಹುದು.
ಯಾವುದೇ ದೇಶದಲ್ಲಿ ಯಾವುದೇ ವ್ಯಕ್ತಿ ಯಾವುದೇ ವರ್ಗಕ್ಕೆ ಸೇರಿದವ ಈ ಕ್ಷಣದಲ್ಲಿ ಹುಟ್ಟಬೇಕು ಅಂದರೆ ಆ ಕ್ಷಣದಲ್ಲಿ ಹುಟ್ಟುವಂತಹ ಆ ಸಹಸ್ರಾರು ವ್ಯಕ್ತಿಗಳ ಕರ್ಮಗಳೆಲ್ಲ ಒಂದು ತರಹದ ಕರ್ಮಗಳಾಗಿರಬೇಕು. ಆ ಒಂದು ತರಹದ ಕರ್ಮಗಳನ್ನು, ಪುಣ್ಯ ಅಥವಾ ಪಾಪಗಳನ್ನು ಮಾಡಿದ ಸಾವಿರಾರು ವ್ಯಕ್ತಿಗಳನ್ನು ಸರಿಯಾಗಿ ಆ ಕ್ಷಣಕ್ಕೆ ಹುಟ್ಟುವಂತೆ ದೇವರು ವ್ಯವಸ್ಥೆ ಮಾಡಿರ್ತಾನೆ. ಹುಟ್ಟೋದು ಅಂದರೆ ಏನು? ಅದಕ್ಕೆ ತಕ್ಕ ಹಾಗೆ ಗರ್ಭಾಧಾನದಿಂದ ಆರಂಭ ಮಾಡಿಕೊಂಡು ಎಲ್ಲ ವ್ಯವಸ್ಥೆ ಸರಿಯಾಗಿರಬೇಕು. ಆ ಕ್ರಮದಲ್ಲಿ ಸರಿಯಾಗಿ ಇಂತಹ ದಿವಸ ಈ ಸಮಯಕ್ಕೆ ಇಷ್ಟು ಸಹಸ್ರ ಜನ ಹುಟ್ಟಬೇಕು ಅಂದರೆ ಅಷ್ಟು ಸಹಸ್ರ ಜನರು ಗರ್ಭಾಧಾನದಿಂದ ಆರಂಭ ಮಾಡಿಕೊಂಡು ಸರಿಯಾದ ಸಮಯಕ್ಕೆ ಎಲ್ಲ ಕಾರ್ಯಗಳನ್ನು ಮಾಡಿಸಿಕೊಂಡು ಬಂದಿರಬೇಕವರು. ಅಂದರೆ ಇವತ್ತು ಹುಟ್ಟಲಿಕ್ಕಾಗತ್ತೆ. ಎಲ್ಲವೂ ಸರಿಯಾಗಿ ಒಂದೇ ಸಮಯಕ್ಕಾಗಿದ್ದರೂ ಹುಟ್ಟುವಾಗ ವ್ಯತ್ಯಾಸ ಆಗ್ಬೋದು, ಕರ್ಮದಲ್ಲಿ ವ್ಯತ್ಯಾಸ ಇದ್ದರೆ. ಹಾಗಾದರೆ ದೇವರ ಒಂದು ಅದ್ಭುತವಾದ ವ್ಯವಸ್ಥೆ. ಯಾಕಿಷ್ಟು ವ್ಯವಸ್ಥೆ ಮಾಡಿದ್ದಾನೆ ದೇವರು? ಅವನಿಗೇನು ಬೇಕು? ಅವರವರ ಕರ್ಮಗಳಿಗೆ ತಕ್ಕ ಹಾಗೆ ಸುಖ ದುಃಖ ಅನುಭವಿಸ್ತಾ ಹೋಗಲಿ, ಯಾರು ಏನು ಅನುಭವಿಸ್ತಾರೋ ಗೊತ್ತಾಗೋದೇ ಬೇಡ ಅಂತ ಮಾಡಿಡಬಹುದಾಗಿತ್ತು. ದಯಾಸಾಗರನಾದ ಪರಮಾತ್ಮ ಜ್ಯೋತಿಷ್ಯದ ಮೂಲಕವಾಗಿ, ಗ್ರಹಗಳ ಗತಿಯ ಮೂಲಕವಾಗಿ ತಮ್ಮ ತಮ್ಮ ಭವಿಷ್ಯವನ್ನು ತಿಳಿದುಕೊಂಡು ಪ್ರಾಯಶ್ಚಿತ್ತಗಳನ್ನಾದರೂ ಮಾಡಿಕೊಂಡು ಆಗುವ ಫಲದಲ್ಲಿ ಸ್ವಲ್ಪ ಉಪಮರ್ದವಾದರೂ ಮಾಡಿಕೊಳ್ಳಲಿ, ಮುಂಜಾಗ್ರತೆ ವಹಿಸಲಿ ಅನ್ನುವುದಕ್ಕೆ ಈ ತರಹದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾನೆ. ಯಾವ ರೀತಿ ತಕ್ಷಕ 7 ದಿನಗಳಲ್ಲಿ ಬಂದು ಕಚ್ಚಿ ನಿನ್ನನ್ನು ಸಂಹಾರ ಮಾಡ್ತಾನೆ ಅಂತ ಶಮೀಕ ಋಷಿಗಳು ಗೌರಮುಖನ ಮೂಲಕ ಪರೀಕ್ಷಿತ ರಾಜನಿಗೆ ತಿಳಿಸಿದ್ದಕ್ಕೆ ಮೊದಲೇ ತನ್ನ ಸಾವನ್ನು ತಿಳಿದು 7 ದಿನಗಳಲ್ಲಿ ತನ್ನ ಮರಣ ಬರುವುದಿದೆ ಅಂತ ಕಂಡುಕೊಂಡು ಶ್ರೀಮದ್ ಭಾಗವತದ ಸಪ್ತಾಹ ವಿಧಿಯ ಶ್ರವಣವನ್ನು ಮಾಡಿ ಶುಕಾಚಾರ್ಯರಂತಹ ಜ್ಞಾನಿಗಳಿಂದ ತನ್ನ ದೊಡ್ಡ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ಸಾಕ್ಷಾತ್ ಭಗವಂತನ ಪಾದಗಳನ್ನೇ ಸೇರಿದ ಭೇಜೆ ಖಗೇಂದ್ರ ಧ್ವಜ ಪಾದಮೂಲಂ ಪರೀಕ್ಷಿನ್ ಮಹಾರಾಜ. ಆ ರೀತಿ ನೀವು ಅನ್ಬಹುದು, ಶಮೀಕ ಋಷಿಗಳು ಗೌರಮುಖನ ಮೂಲಕ ಶಾಪದ ಸುದ್ದಿಯನ್ನು ಪರೀಕ್ಷಿತನಿಗೆ ತಿಳಿಸಿ ದೊಡ್ಡ ಉಪಕಾರ ಮಾಡಿದರು. ಅದಕ್ಕಾಗಿ ಪರೀಕ್ಷಿತ ಸಾಧನೆ ಮಾಡಿದ. ನಮಗೆ ಆ ತರಹದ ಒಂದು ಯೋಗ ಇಲ್ವಲ್ಲ, ನಮಗೆ ಯಾರು ಹೇಳುವವರಿದ್ದಾರೆ ಅಂತ.
ಹಾಗೆ ತಿಳಿಯಬೇಡಿ, ನಮಗೂ ಭಗವಂತ ತಿಳಿಸಿದ್ದಾನೆ. ಶಮೀಕ ಋಷಿಗಳ ಮೂಲಕ, ಗೌರಮುಖನ ಮೂಲಕ ಅಂತರ್ಯಾಮಿಯಾಗಿ ಅಲ್ಲಿ ಪರೀಕ್ಷಿತನಿಗೆ ತಿಳಿಸಿದ್ದು ಭಗವಂತನೇ. ಇಂದು ನಮಗೆ ನಿಮಗೆ ಎಲ್ಲರಿಗೂ ಜ್ಯೋತಿಷ್ಯದ ಮೂಲಕ, ಗ್ರಹಗತಿಗಳ ಮೂಲಕ ಏನು ಮುಂದಿನ ಗತಿ, ಭವಿಷ್ಯ, ಅದಕ್ಕೆ ತಕ್ಕ ಉಪಾಯಗಳನ್ನು ಜಾಗ್ರತೆಯಾಗಿ ಹೇಗೆ ಮಾಡಿಕೊಳ್ಳಬೇಕು ಅಂತ ಎಲ್ಲರಿಗೂ ತಿಳಿಸುವುದು ಭಗವಂತ ಎಂತಹ ದೊಡ್ಡ ವ್ಯವಸ್ಥೆಯನ್ನು ಮಾಡಿದ್ದಾನೆ. ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ. ಗ್ರಹಗಳ ವ್ಯವಸ್ಥೆ ಹೀಗಿರಬೇಕು ಅಂತ ಮಾಡಿದ್ದೇ ದೇವರು. ಜ್ಞಾನಾನಂದಾತ್ಮಕೆ ವಿಷ್ಣು ಶಿಂಶುಮಾರ ವಪುಷ್ಯಥ ಊರ್ಧ್ವಲೋಕೇಶು ಸಂವ್ಯಾಪ್ತೆ ಆದಿತ್ಯಾದ್ಯ ಸಮಾಶ್ರಿತಾ. ಶ್ರೀಮದಾಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ಹೇಳ್ತಾರೆ, ಜ್ಞಾನಾನಂದ ಸ್ವರೂಪಿಯಾದ ಅಧೋಮುಖನಾಗಿ ತನ್ನ ಬಾಲವನ್ನು ಮೇಲೆ ಮಾಡಿಕೊಂಡು ನಿಂತ ಶಿಂಶುಮಾರ ರೂಪಿಯಾಗಿರುವಂತಹ ಪರಮಾತ್ಮ, ಆ ಶಿಂಶುಮಾರ ರೂಪಿಯಾದ ಪರಮಾತ್ಮನ ಬಾಲದಲ್ಲಿ ಈ ಎಲ್ಲ ಗ್ರಹಗಳು ಆಶ್ರಿತವಾಗಿವೆ. ಅವುಗಳ ಗತಿ ಆ ಪರಮಾತ್ಮನ ಅಧೀನ. ಭಗವಂತ ಪ್ರೇರಣೆ ಮಾಡಿದಂತೆ ಆ ಎಲ್ಲ ಗ್ರಹಗಳು ಸುತ್ತುತ್ತವೆ. ಹಾಗಾದರೆ ಗ್ರಹಗಳಿಗೆ ಅಂತರ್ಯಾಮಿಯಾಗಿ ಬಾಹ್ಯ ರೂಪದಿಂದಲೂ ಪರಮಾತ್ಮ ನಿಯಾಮಕನಾಗಿ, ಅಂತರ್ಯಾಮಿ ರೂಪದಿಂದಲೂ ಪ್ರೇರಕನಾಗಿ ಆ ಆ ಗ್ರಹಗಳ ಗತಿ ಆ ರೀತಿಯಲ್ಲಿ ಇರುವಂತೆ ಮಾಡೋದು ಶಿವಶುಮಾರ ರೂಪಿಯಾದ ಪರಮಾತ್ಮ. ಆ ಆ ಕಾಲದಲ್ಲಿಯೇ ಸರಿಯಾಗಿ ಹುಟ್ಟುವಂತೆ, ಅವರೆಲ್ಲರ ಕುಂಡಲಿ ಒಂದೇ ರೀತಿಯಾಗಿ ಇರುವಂತೆ ಎಲ್ಲರಿಗೆ ಜನ್ಮವನ್ನು ಕೊಡುವ ಜನ್ಮಾಧಿಕಾರಣನಾದ ವ್ಯಕ್ತಿಯೂ ಭಗವಂತ. ಜನ್ಮಾದ್ಯಸ್ಯ ಯತಃ. ಅದಕ್ಕೆ ತಕ್ಕಂತೆ ಅವರವರಿಗೆ ಫಲವನ್ನು ತಿಳಿಸುವುದಕ್ಕೆ ಜ್ಯೋತಿರ್ವಿಜ್ಞಾನವನ್ನು ಜಗತ್ತಿಗೆ ಉಪದೇಶ ಮಾಡಿದವನೂ ಸೂರ್ಯಾಂತರ್ಯಾಮಿಯಾಗಿ ನಾರಾಯಣನೇ. ನೋಡಿ, ಹುಟ್ಟಿಸುವವ ದೇವ, ಗ್ರಹಗಳನ್ನು ಸುತ್ತಾಡಿಸುವವನೂ ಅದೇ ದೇವ. ಆ ಎಲ್ಲ ಗ್ರಹಗಳ ಗತಿಗೆ ತಕ್ಕಂತೆ ಹೇಗೆ ನಾವು ಭವಿಷ್ಯವನ್ನು ತಿಳಿಯಬೇಕು ಅಂತ ಜ್ಯೋತಿರ್ವಿಜ್ಞಾನದ ಪರಂಪರೆಯನ್ನು ಸೂರ್ಯನ ದ್ವಾರ ಜಗತ್ತಿಗೆ ಮುಟ್ಟಿಸಿದವನು ಸೂರ್ಯಾಂತರ್ಗತನಾದ ನಾರಾಯಣನೇ. ಹೀಗಾಗಿ ಅಂದು ಪರೀಕ್ಷಿತನಿಗೆ ಅಥವಾ ಇನ್ನು ಕೆಲವು ಜನರಿಗೆ ಮಾತ್ರ ಭವಿಷ್ಯವನ್ನು ಋಷಿಗಳ ಮೂಲಕ ನುಡಿಸಿದವನಲ್ಲ ದೇವರು. ಇಂದಿಗೂ ನಮ್ಮ ನಿಮ್ಮೆಲ್ಲರಿಗೆ ಶಮೀಕನಾಗಿ ದೇವರೇ ಇದ್ದಾನೆ. ಶಮೀಕ ಇದು ದೇವರ ಹೆಸರೇ. ಶಮೀಕ ಋಷಿಗಳು ಅಂದು ಪರೀಕ್ಷಿತನಿಗೆ ಹೇಳಿದರಲ್ಲ, ಇವತ್ತು ದೇವರ ಪರೀಕ್ಷೆಗೆ ಒಳಗಾದ ಪರೀಕ್ಷಿತರು ನಾವೆಲ್ಲ, ನಮಗೆಲ್ಲ ಶಮೀಕ ದೇವರೇ.
ಯಾಕೆ ದೇವರು ಶಮೀಕ? ಶಮಿ ಗೊತ್ತಲ್ಲ, ಶಮಿಯ ಮೂಲಕ ಸುಖವನ್ನು ಪಾಂಡವರಿಗೆ ಕೊಟ್ಟವ ಭಗವಂತ ಕೃಷ್ಣ, ಅವನೇ ಶಮೀಕ. ಪಾಂಡವರು ತಮ್ಮ ಆಯುಧಗಳನ್ನು ಎಲ್ಲಿ ಮುಚ್ಚಿಡಬೇಕು ಅಂತ ಅಜ್ಞಾತವಾಸದಲ್ಲಿ ಒಂದು ದೊಡ್ಡ ಸಮಸ್ಯೆ ಮಾಡಿಕೊಂಡರು, ತಲೆ ಕೆಡಿಸಿಕೊಂಡರು, ತಲೆಗೊಂದು ಚಿಂತೆ. ಆ ಚಿಂತೆ ಬೇಡ, ನಿಶ್ಚಿಂತರಾಗಿ ಸುಖವಾಗಿ ಇರಿ ಅಂತ ಅವರಿಗೆ ಶಮೀ ವೃಕ್ಷದಲ್ಲಿ ನಿಮ್ಮ ಎಲ್ಲ ಆಯುಧಗಳನ್ನು ಇಡಬೇಕು ಅಂತ ಪ್ರಚೋದಿಸಿದವ ಭಗವಂತನೇ. ಶಮಿಯ ಮೂಲಕ ಅವರಿಗೆ ಸುಖವನ್ನು ಕೊಟ್ಟವ ಪರಮಾತ್ಮ. ಆದ್ದರಿಂದ ಶಮೀಕ ಇದು ದೇವರ ಹೆಸರೇ. ಶ್ರೀನಿವಾಸ ಕಲ್ಯಾಣದಲ್ಲಿಯೂ ನೀವು ಕೇಳ್ತೀರಲ್ಲ, ಎಲ್ಲರೂ ತಮ್ಮ ತಮ್ಮ ಕುಲದೇವಿಯ ಪೂಜೆಯನ್ನು ಮಾಡ್ತಾರೆ. ಕುಲದೇವರ ಪೂಜೆಯನ್ನು ಮದುವೆ ಸಂದರ್ಭದಲ್ಲಿ ನೀನು ಕುಲದೇವರ ಪೂಜೆಯನ್ನು ಮಾಡಬೇಕಲ್ಲ, ಕುಲದೇವರು ಯಾರು ಅಂತ ಕೇಳಿದರೆ ನನ್ನ ಕುಲದೇವರು ಶಮಿ ಅಂತ ಹೇಳ್ತಾನೆ ಶ್ರೀನಿವಾಸ. ಹಾಗೆ ಹೇಳಿದರೆ ಆ ಶಮಿ ದೇವತೆಗೆ ಎಷ್ಟು ಸಂತೋಷ ಆಗಿರಬೇಕು. ಸರ್ವೋತ್ತಮನಾದ ದೇವರು, ಅವನಿಗೆ ಇನ್ನೊಬ್ಬರು ದೇವರೇ ಇಲ್ಲ, ಕುಲದೇವರೇ ಇಲ್ಲ, ಅವನಿಗೆ ಕುಲವೂ ಇಲ್ಲ, ಗೋತ್ರವೂ ಇಲ್ಲ, ಕುಲದೇವರೂ ಇಲ್ಲ. ಇಷ್ಟಿದ್ರೂ ನನ್ನಂತಹ ಒಂದು ಸಾಮಾನ್ಯ ದೇವತೆಯನ್ನು ಕುಲದೇವಿ ಅಂತ ಘೋಷಣೆ ಮಾಡಬೇಕಾದರೆ ನನ್ನ ಭಾಗ್ಯ ಎಂಥದ್ದು ಅಂತ ಬಹಳ ಸಂತೋಷವಾಗಿ ಹಿರಿ ಹಿರಿ ಹಿಗ್ಗಿರಬಹುದಲ್ವಾ ಆ ಶಮಿ ದೇವತೆ. ಹೀಗಾಗಿ ಶಮಿ ಅಂದರೆ ಶಮಿ ದೇವತೆಗೆ ಇವಳೇ ನನ್ನ ಕುಲದೇವಿ ಅಂತ ಹೇಳುವ ಮೂಲಕ ಸುಖವನ್ನು ಕೊಟ್ಟ ಪರಮಾತ್ಮ ಶ್ರೀನಿವಾಸ ಶ್ರೀಕೃಷ್ಣ ಅವನು ಶಮೀಕ. ಹೀಗಾಗಿ ಪರೀಕ್ಷಿತನ ಪಾಲಿಗೆ ಅವರು ಶಮೀಕ ಋಷಿಗಳಾದರೆ ಅನಂತ ಜೀವರಾಶಿಗಳ ಪಾಲಿಗೆ ಸಾಕ್ಷಾತ್ ಭಗವಂತನೇ ಶ್ರೀಮನ್ನಾರಾಯಣನೇ ಶಮೀಕ. ಅವನೇ ಎಲ್ಲ ಗ್ರಹಗಳ ಮೂಲಕ ಜ್ಯೋತಿಷ್ಯದ ಮೂಲಕ ಭವಿಷ್ಯವನ್ನು ತಿಳಿಸಿ ಅವರೆಲ್ಲರ ಬದುಕಿನ ಅವಧಿಯನ್ನು ತಿಳಿಸಿ ಸಾಧನೆಗೆ ಜಾಗರೂಕರಾಗುವಂತೆ ನಮ್ಮೆಲ್ಲರಿಗೆ ಎಚ್ಚರವನ್ನು ದೇವರೇ ನೀಡುತ್ತಾನೆ. ಇದು ದೇವರು ಮಾಡಿದ ದೊಡ್ಡ ಅನುಗ್ರಹ. ಆದರೆ ಅದರ ಉಪಯೋಗ ನಾವು ಪಡೆಯಬೇಕು. ಒಬ್ಬ ಶಮೀಕ ತನ್ನ ಶಿಷ್ಯನ ಮೂಲಕ ಹೇಳಿ ಕಳಿಸಿದ್ದಕ್ಕೆ ಎರಡನೆಯ ಕ್ಷಣಕ್ಕೆ ಸರ್ವಸಂಗಗಳನ್ನು ಬಿಟ್ಟು ಭಾಗವತದ ಶ್ರವಣಕ್ಕೆ ಆ ಪರೀಕ್ಷಿತ ಕುಳಿತ. ಆದರೆ ನಮ್ಮಂತಹ ಪರೀಕ್ಷಿತರು ಬೇಕಾದಷ್ಟು ಜ್ಯೋತಿಷ್ಯ, ಬೇಕಾದಷ್ಟು ಗ್ರಹಗತಿಗಳನ್ನು ಹೇಳಿ ಆಯುಷ್ಯ ತಿಳಿಸಿದರೂ, ಇವನ ಸುಖ ದುಃಖಗಳ ಬಗ್ಗೆ ಚೆನ್ನಾಗಿ ತಿಳುವಳಿಕೆ ಕೊಟ್ಟರೂ ಕೂಡ ಇನ್ನಷ್ಟು ಭೋಗಗಳನ್ನು ಮಾಡಿ ಮುಗಿಸೋಣ ಬದುಕಿರುವುದರೊಳಗೆ ಅಂತ ನೋಡ್ತಾನೆ ಹೊರತು ಭಾಗವತದ ಶ್ರವಣ ಮಾಡಬೇಕು, ಮಹಾಭಾರತವನ್ನು ಕೇಳಬೇಕು, ಸರ್ವಮೂಲ ಗ್ರಂಥಗಳ ಅಧ್ಯಯನ ಮಾಡಬೇಕು, ಜನ್ಮ ಸಾರ್ಥಕ ಮಾಡಿಕೊಳ್ಳಬೇಕು, ಆಯುಷ್ಯ ಅಲ್ಪವಾಗಿದೆ, ವ್ಯರ್ಥ ಕಳೆಯುವುದು ಬೇಡ ಅಂತ ಎಚ್ಚರಿಕೆಯನ್ನು ತಂದುಕೊಳ್ಳೋದಿಲ್ಲ. ಇದೇ ದುರ್ದೈವದ ಸಂಗತಿ. ಆದರೆ ದೇವರು ಮಾತ್ರ ಅದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾನೆ ಎನ್ನುವುದನ್ನು ರುದ್ರದೇವರು ತಿಳಿಸ್ತಾರೆ. ಗ್ರಹಗಳು ನಮ್ಮೆಲ್ಲರಿಗೆ ಶುಭಾಶುಭ ಸೂಚಕಗಳೇ ಹೊರತು ಶುಭಾಶುಭ ಪ್ರದ ಅಲ್ಲ. ಶುಭಾಶುಭಗಳನ್ನು ಕೊಡೋದು ಮಾತ್ರ ನಮ್ಮ ಕರ್ಮಗಳೇ. ಹಾಗಾದರೆ ಆ ಗ್ರಹಗಳ ಪೂಜೆ ಯಾಕೆ ಅಂತ ಪ್ರಶ್ನೆ. ಬರೇ ಸೂಚನೆ ಮಾಡೋದಾದರೆ ಪೂಜೆ ಯಾಕೆ ಮಾಡಬೇಕು? ಗ್ರಹಗಳ ದೇವತೆಗಳು ಅವರೆಲ್ಲ ಅಪರೋಕ್ಷ ಜ್ಞಾನಿಗಳು, ಭಗವಂತನ ದರ್ಶನ ಮಾಡಿಕೊಂಡ ದೇವತೆಗಳು. ಆ ದೇವತೆಗಳ ಪೂಜೆಯನ್ನು ಮಾಡುವುದರಿಂದ, ದೇವತೆಗಳಲ್ಲಿ ಅಂತರ್ಯಾಮಿಯಾದ ವಾಯುದೇವರಲ್ಲಿ ಅಂತರ್ಯಾಮಿಯಾದ ಭಗವಂತನ ಪೂಜೆಯನ್ನು ಮಾಡುವುದರಿಂದ ಭಗವಂತ ಪ್ರಸನ್ನನಾಗಿ ನಮ್ಮ ಕರ್ಮಗಳ ಪ್ರಾರಬ್ಧಗಳ ಏನು ಉಲ್ಬಣತೆ ಇದೆ ಅದನ್ನು ಕಡಿಮೆ ಮಾಡ್ತಾರೆ. ಪ್ರಾರಬ್ಧ ಕರ್ಮಗಳಿಗೂ ಉಪಮರ್ದ ಉಂಟು. ಪ್ರಾಯಶ್ಚಿತ್ತದಿಂದ, ನಾವು ಮಾಡಿದ ಪ್ರಾಯಶ್ಚಿತ್ತದಿಂದ ನಾವು 10 ಅನುಭವಿಸಬೇಕಾದದ್ದನ್ನು 1 ಅನುಭವಿಸ್ತೇವೆ, 100 ಅನುಭವಿಸಬೇಕಾಗಿದ್ದರೆ 10 ಅನುಭವಿಸ್ತೇವೆ. ಹಾಗೆ ಅನೇಕ ಪ್ರಾಯಶ್ಚಿತ್ತಗಳಿದ್ದಂತೆ ಈ ಗ್ರಹಗಳಲ್ಲಿ ಅಂತರ್ಯಾಮಿಯಾದ ಭಗವಂತನ ಆರಾಧನೆಯೂ ಒಂದು ಪ್ರಾಯಶ್ಚಿತ್ತದ ರೂಪದಲ್ಲಿ ನಾವು ಅನುಭವಿಸಬೇಕಾದ ಫಲದಲ್ಲಿ, ದುಃಖದಲ್ಲಿ ಉಲ್ಬಣತೆ ಕಡಿಮೆಯಾಗಬೇಕು, ಸುಖದಲ್ಲಿ ಇನ್ನಷ್ಟು ವಿಶೇಷವಾಗಿ ಸುಖವನ್ನು ನಾವು ಅನುಭವಿಸುವಂತೆ ಆಗಬೇಕು ಅನ್ನುವುದಕ್ಕೋಸ್ಕರ ಆರಾಧನೆ ಮಾಡುವುದೇ ಹೊರತು ಆ ಗ್ರಹಗಳೇ ನೇರವಾಗಿ ನಮಗೆ ಫಲ ಕೊಡ್ತೇವೆ ಅಂತ ಭಾವಿಸುವುದಲ್ಲ ಅಂತ ರುದ್ರದೇವರು ಉಮಾದೇವಿಗೆ ತಿಳಿಸಿಕೊಡ್ತಾರೆ. ಜೊತೆಗೆ ಉಮಾದೇವಿ